ನಮಸ್ತೆ ಎಲ್ರಿಗೂ, ನಾನು ನಿಮ್ಮ Supreetha. Welcome to Dhatri Astra Visions. ನಾವು Lagna Lord, ಲಗ್ನಾಧಿಪತಿ ಯಾವ ಭಾವದಲ್ಲಿ ಸ್ಥಿತನಿದ್ದಾನೆ, ಆಗ ಯಾವ ರೀತಿಯ ರಿಸಲ್ಟ್ ಇರುತ್ತೆ, ಆ ಸೀರೀಸಲ್ಲಿ ಲಗ್ನಾಧಿಪತಿ ಟೆಂತ್ ಹೌಸಲ್ಲಿ ಇದ್ದಾಗ ಯಾವ ರೀತಿಯ ಇಂಪ್ಯಾಕ್ಟ್ ಇರುತ್ತೆ ಅಂತ ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ಲಗ್ನಾಧಿಪತಿ ಲೆವೆಂತ್ ಹೌಸಲ್ಲಿ ಇದ್ದಾಗ ಯಾವ ರೀತಿಯ ಎಫೆಕ್ಟ್ಸ್ ಇರುತ್ತೆ ಅಂತ ನೋಡುವ. ಆಸ್ಟ್ರಾಲಜಿಯಲ್ಲಿ ಹನ್ನೊಂದನೇ ಮನೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಹೌಸ್. ಲಗ್ನಾಧಿಪತಿ ಹನ್ನೊಂದನೇ ಮನೆಯಲ್ಲಿದ್ದರೆ ಏನಾಗುತ್ತೆ? ಓಕೆ, ಹನ್ನೊಂದನೇ ಮನೆ ಅಂದ್ರೇನು? ಹನ್ನೊಂದನೇ ಮನೆಯಲ್ಲಿ ಯಾವುದೆಲ್ಲ ವಿಚಾರಗಳು ಬರುತ್ತೆ? ಹನ್ನೊಂದನೇ ಮನೆಯಿಂದ ಏನೇನೆಲ್ಲ ತಿಳ್ಕೊಳ್ಬಹುದು? ಸೋಷಿಯಲ್ ನೆಟ್ವರ್ಕ್ ಅಂದರೆ ನಮ್ಮ ಫ್ರೆಂಡ್ಸ್ ಸರ್ಕಲ್ ಯಾರಿರ್ತಾರೆ, ಹೇಗಿರ್ತಾರೆ, ಹಾಗೆ ನಮ್ಮ ಹಿರಿಯರು, ನಮಗಿಂತ ಹಿರಿಯವರು, ಅಣ್ಣ ಅಕ್ಕ, ಅದನ್ನು ಕೂಡ ಲೆವೆಂತ್ ಹೌಸಿಂದ ನೋಡ್ತೀವಿ. ಇನ್ನು ಲೆವೆಂತ್ ಹೌಸ್ ಅನ್ನುವುದು ಒರಿಜಿನಲ್ ಲಾಭಸ್ಥಾನ, ಇನ್ಕಮಿಂಗ್ ಗೇನ್ಸ್. ನಮ್ಮ ಇನ್ಕಮಿಂಗ್ ಗೇನ್ಸ್ ಯಾವ ರೀತಿ ಬರುತ್ತೆ, ಎಷ್ಟು ಬರುತ್ತೆ ಅನ್ನೋದನ್ನು ಹನ್ನೊಂದನೇ ಮನೆಯಿಂದ ತಿಳ್ಕೊಳ್ತೀವಿ. ಈಗಿನ ಟೈಮಲ್ಲಿ ಹನ್ನೊಂದನೇ ಮನೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಪ್ರತಿಯೊಬ್ಬರಿಗೂ. ಯಾಕಂದರೆ ಮನಿ, ಲಾಭ ಎಲ್ರಿಗೂ ಬೇಕೇ ಬೇಕು ಇವತ್ತಿನ ದಿನದಲ್ಲಿ. ಇನ್ನು ಹನ್ನೊಂದನೇ ಮನೆ ಅನ್ನೋದು ನಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುವಂಥದ್ದು, ಇಚ್ಛೆಗಳನ್ನು ಪೂರೈಸುವಂಥದ್ದು. ಈಗ Lagna Lord ಹನ್ನೊಂದನೇ ಮನೆಯಲ್ಲಿ ಇದ್ದಾಗ ಹೇಗಿರುತ್ತೆ? ಲಗ್ನ ಅಂದರೆ ನಾವು, ನಮ್ಮ ಲೈಫ್ ಫೋರ್ಸ್ ಅನ್ನೋದು ಲಾಭಸ್ಥಾನದಲ್ಲಿ ಇದ್ದಾಗ ಫಸ್ಟಿಗೆ ಲಗ್ನಾಧಿಪತಿ ಯಾರಾಗಿದ್ರೂ ಕೂಡ ಹನ್ನೊಂದನೇ ಮನೆಯಲ್ಲಿ ಇದ್ದಾಗ ಹೇಗಿರ್ತಾರೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಲಗ್ನಾಧಿಪತಿ ಹನ್ನೊಂದನೇ ಮನೆಯಲ್ಲಿ ಇರುವವರು ತುಂಬ ಹೋಪ್ಸ್ ಇಟ್ಕೊಂಡಿರ್ತಾರೆ, ಇಂಟರಾಕ್ಟಿವ್ ಪರ್ಸನ್ ಆಗಿರ್ತಾರೆ. ಲೈಫ್ ಫೋರ್ಸ್ ಅನ್ನೋದು ಲಾಭಸ್ಥಾನದಲ್ಲಿ ಇದ್ದಾಗ ಯೂಶ್ವಲ್ ಆಗಿ ಇವರನ್ನು ಫ್ರೆಂಡ್ಲಿ ಪೀಪಲ್ ಅಂತ ಹೇಳ್ಬೋದು. ಬಹಳ ಬೇಗ ಈಸಿಯಾಗಿ ಸೋಷಿಯಲೈಸ್ ಆಗ್ತಾರೆ. ಅಲ್ಲದೆ ಸೋಷಿಯಲ್ ನೆಟ್ವರ್ಕಿಂಗ್, ಫ್ರೆಂಡ್ಸ್ ಈ ಥರದ್ರಲ್ಲೆಲ್ಲ ಬಹಳ ಇಷ್ಟಪಡ್ತಾರೆ. ಇನ್ನೊಂದೇನೆಂದರೆ ಫ್ರೆಂಡ್ಸ್ ಒಟ್ಟಿಗೆ ಕ್ಲೋಸ್ ರಿಲೇಷನ್ ಇರುತ್ತೆ. ನೋಡಿ, ಮನೆಯವರೊಟ್ಟಿಗೆ ಹೇಗೆ ಕ್ಲೋಸ್ ರಿಲೇಷನ್ ಇರುತ್ತೆ, ಈವನ್ ಫ್ರೆಂಡ್ಸ್ ಹತ್ರ ಕೂಡ ಅದೇ ಥರ ಮೇಂಟೈನ್ ಮಾಡ್ತಾರೆ. ಫ್ರೆಂಡ್ಸ್ ಹತ್ರ ಇವರ ಕಷ್ಟ ಸುಖಗಳನ್ನು ಹಂಚಿಕೊಳ್ತಾರೆ. ಸೊ ಇವರ ಜೀವನದಲ್ಲಿ ಫ್ರೆಂಡ್ಸ್ ಅನ್ನುವ ಒಂದು ರೋಲ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಫ್ರೆಂಡ್ಸ್ಗೆ ತುಂಬ ಬೆಲೆ ಕೊಡ್ತಾರೆ. ಇನ್ನು ಫ್ರೆಂಡ್ಸ್ ಇರ್ತಾರೆ, ಬಟ್ ಅದು ಮೇಲ ಫೀಮೇಲ್ ಅನ್ನೋದು ಜಾತಕದಲ್ಲಿ ಲಗ್ನಾಧಿಪತಿ ಶುಕ್ರ ಅಥವಾ ಚಂದ್ರ ಏನಾದರೂ ಆಗಿ ಹನ್ನೊಂದನೇ ಮನೆಯಲ್ಲಿ ಇದ್ದರೆ ನಿಮಗೆ ಫೀಮೇಲ್ ಫ್ರೆಂಡ್ಸ್ ಇರುವಂಥ ಅವಕಾಶ ಜಾಸ್ತಿ ಇರುತ್ತೆ. ಅಥವಾ ಹನ್ನೊಂದನೇ ಮನೆಯ ಅಧಿಪತಿ ಶುಕ್ರ ಅಥವಾ ಚಂದ್ರ ಆಗಿದ್ರೂ ಕೂಡ ನಿಮಗೆ ಫೀಮೇಲ್ ಫ್ರೆಂಡ್ಸ್ ಇರ್ತಾರೆ. ಅದೇ ಸೂರ್ಯ ಇಲ್ಲ ಗುರು ಲಗ್ನಾಧಿಪತಿಯಾಗಿ ಹನ್ನೊಂದನೇ ಮನೆಯಲ್ಲಿ ಇದ್ದರೆ ಅಥವಾ ಹನ್ನೊಂದನೇ ಮನೆಯ ಅಧಿಪತಿಯಾಗಿದ್ದರೆ ನಿಮಗೆ ಮೇಲ್ ಫ್ರೆಂಡ್ಸ್ ಇರುವಂಥ ಅವಕಾಶ ಇರುತ್ತೆ. ನೆಕ್ಸ್ಟ್ ಗೇನ್, ಲಾಭದ ವಿಷಯಕ್ಕೆ ಬಂದರೆ ಯೂಶ್ವಲ್ ಆಗಿ ನಾವು ಒಂದು ಕೆಲಸ ಅಥವಾ ಏನೇ ಪ್ರಾಜೆಕ್ಟ್ ಮಾಡಿದರೆ ಆ ಪ್ರಾಜೆಕ್ಟ್ ಎಷ್ಟು ಸಕ್ಸಸ್ ಆಗುತ್ತೆ ಆ ಥರ ಯೋಚನೆ ಮಾಡ್ತೀವಿ. ಆದರೆ ಲೆವೆಂತಲ್ಲಿ ಲಗ್ನಾಧಿಪತಿ ಇರುವವರು ಫಸ್ಟಿಗೆ ಲಾಭ ಎಷ್ಟು ಬರುತ್ತೆ ಅದರ ಮೇಲೆ ಕೆಲಸ ಅಥವಾ ಬಿಸ್ನೆಸ್ ಮಾಡಬೇಕಾ ಅಂತ ಡಿಸೈಡ್ ಮಾಡ್ತಾರೆ. ಅಂದರೆ ಇವರಿಗೆ ಯಾವಾಗಲೂ ಟಾರ್ಗೆಟ್ ಎಷ್ಟು ಲಾಭ ಮಾಡಲಿ, ಎಷ್ಟು ಲಾಭ ಬರುತ್ತೆ, ಲಾಭ ಹೇಗೆ ಮಾಡುವುದು, ಗೇನ್ಸ್, ಇದರ ಮೇಲೆ ಇವರ ಫುಲ್ ಕಾನ್ಸಂಟ್ರೇಷನ್ ಇರುತ್ತೆ, ಮೋರ್ ದೆನ್ ವರ್ಕ್. ಇನ್ನು ಲಾಭ ಯಾವುದರಲ್ಲಿ ಹೆಚ್ಚಾಗಿ ಬರುತ್ತೆ ಅಂತ ಇವರಿಗೆ ಗೊತ್ತಿರುತ್ತೆ. ಯಾಕಂದರೆ ಇವರದ್ದು ನೆಟ್ವರ್ಕ್ ಜಾಸ್ತಿ ಇರುತ್ತೆ. ಲಗ್ನಾಧಿಪತಿ ಹನ್ನೊಂದನೇ ಮನೆಯಲ್ಲಿ ಇದ್ದಾಗ ಫ್ರೆಂಡ್ ಸರ್ಕಲ್ ಜಾಸ್ತಿ, ನೆಟ್ವರ್ಕ್ ಜಾಸ್ತಿ ಇರುತ್ತೆ, ಹಾಗಾಗಿ ಅವರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ಲಗ್ನಾಧಿಪತಿ ಲೆವೆಂತಲ್ಲಿ ಇದ್ದಾಗ it is a very good sign. ಇವರಿಗೆ ಲೈಫಲ್ಲಿ ಬೇಕಾಗಿರುವುದು ಒಂದೇ, friends, social circle, money and gain. ಇದರ ಮೇಲೆ ಇವರಿಗೆ ಒಳ್ಳೆ ಗ್ರಿಪ್ ಇರುತ್ತೆ ಅಂತ ಹೇಳ್ಬೋದು. ಲಗ್ನಾಧಿಪತಿ ಹನ್ನೊಂದನೇ ಮನೆಯಲ್ಲಿ ಇರುವುದು ಒಳ್ಳೆಯದು, ಆದರೆ ಹನ್ನೊಂದನೇ ಮನೆಯ ಅಧಿಪತಿಯ ಪ್ಲೇಸ್ಮೆಂಟ್ ಚೆನ್ನಾಗಿರಬೇಕು. ನೀವು ಅಂದ್ಕೊಳ್ಳೋದೆಲ್ಲ ಆಗಬೇಕು, ಲಾಭ ಆಗಬೇಕು, ನಾನೇನೇ ಕೆಲಸ ಮಾಡಿದರೂ ಲಾಭ ಪಡಿಬೇಕು, ಅಂದ್ಕೊಳ್ಳುವುದೆಲ್ಲ ಆಗಬೇಕು ಅಂದರೆ ಹನ್ನೊಂದನೇ ಮನೆಯ ಅಧಿಪತಿಯ ಪ್ಲೇಸ್ಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ನು ಲಗ್ನಾಧಿಪತಿ ಹನ್ನೊಂದನೇ ಮನೆಯಲ್ಲಿ ಇದ್ದಾಗ ವಿದೇಶಕ್ಕೆ ಹೋಗುವಂತಹ ಸಾಧ್ಯತೆ, ವಿದೇಶ ಪ್ರಯಾಣ ಮಾಡುವಂಥದ್ದು ಜಾಸ್ತಿ. ವಿದೇಶಕ್ಕೆ ಹೋದಾಗ ಒಳ್ಳೆ ರಿಸಲ್ಟ್ ಕೂಡ ಇರುತ್ತೆ. ಹಾಗೆ ಇವರಿಗೆ ಟೆಕ್ನಿಕಲ್ ನಾಲೆಜ್ ಕೂಡ ಇರುತ್ತೆ. ಇನ್ನು ನೆಗೆಟಿವ್ ಸೈಡ್, ಲಗ್ನಾಧಿಪತಿ ಹನ್ನೊಂದನೇ ಮನೆಯಲ್ಲಿ ಇದ್ದಾಗ ಮೋಸ ಆಗುವಂತಹ ಚಾನ್ಸಸ್ ಇರುತ್ತೆ. ಯಾಕಂದರೆ ಸ್ಟ್ಯಾಂಡರ್ಡ್ ಚಾರ್ಟಲ್ಲಿ ಹನ್ನೊಂದನೇ ಮನೆ ಅನ್ನೋದು ಕುಂಭರಾಶಿ, ಅದು ರಾಹುವಿನ ಮನೆ, ಹಾಗಾಗಿ ಮೋಸ ಆಗುವಂಥದ್ದು ಜಾಸ್ತಿ. ಸೊ ಲಗ್ನಾಧಿಪತಿ ಹನ್ನೊಂದರಲ್ಲಿ ಇದ್ದಾಗ ದಾನ ಧರ್ಮ ಜಾಸ್ತಿ ಮಾಡುವುದರಿಂದ, ಹಿರಿಯವರನ್ನು ಚೆನ್ನಾಗಿ ನೋಡ್ಕೊಳ್ಳುವುದರಿಂದ, ಮಕ್ಕಳಿಗೆ ಹೆಲ್ಪ್ ಮಾಡುವುದರಿಂದ ಒಳ್ಳೆ ರಿಸಲ್ಟ್ ಪಡ್ಕೊಳ್ಬಹುದು. ಸೊ ಇದಿಷ್ಟು ಲಗ್ನಾಧಿಪತಿ ಹನ್ನೊಂದನೇ ಮನೆಯಲ್ಲಿ ಇದ್ದಾಗ ಯಾವ ರೀತಿಯ ಎಫೆಕ್ಟ್ಸ್ ಇರುತ್ತೆ ಅಂತ. ಇದು ಜಸ್ಟ್ ಬೇಸಿಕ್. ಈ ಒಂದು ಕಾಂಬಿನೇಷನ್ನ ತಗೊಂಡು ನಾವು ಹೀಗೆ ಆಗುತ್ತೆ ಅಂತ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ, ಪ್ರತಿಯೊಂದು ಕಾಂಬಿನೇಷನ್ನ ನೋಡಬೇಕಾಗುತ್ತೆ, ಆಗ ಮಾತ್ರ ಅಕ್ಯುರೇಟ್ ಆದಂಥ ರಿಸಲ್ಟ್ ಸಿಗುತ್ತೆ. ಓಕೆ, ಇದಿಷ್ಟು ಇವತ್ತಿನ ಸಂಚಿಕೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಬಗ್ಗೆ ನೋಡುವ. ಎಲ್ರಿಗೂ ಒಳ್ಳೆಯದಾಗಲಿ.